ಅರಾಭಿಕೊತ್ತನೂರು ಶನಿ ಸನ್ನಿಧಿಯಲ್ಲಿ ಪ್ರಾಕಾರೋತ್ಸವ. ಕೋಲಾರ ತಾಲೂಕಿನ ಅರಾಭಿಕೊತ್ತನೂರು ಗೇಟ್ನಲ್ಲಿರುವ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಶುಕ್ರವಾರ ಹೊಸ ಉತ್ಸವ ಮೂರ್ತಿ ಸಂಪ್ರೋಕ್ಷಣೆ ಮತ್ತು ಜೀರ್ಣೋದ್ಧಾರದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಕುಂಭಾಭಿಷೇಕ, ಹೋಮ, ಹವನ, ಪ್ರಾಕಾರೋತ್ಸವ ನಡೆಯಿತು. ದೇವಾಲಯದ ಟ್ರಸ್ಟಿ ಜೆಕೆ ನಾರಾಯಣ ಶೆಟ್ಟಿ ಮಾತನಾಡಿ, ಎರಡು ಸಾವಿರದ ಎರಡರಲ್ಲಿ ದೇಗುಲ ಸ್ಥಾಪನೆಯಾಗಿದ್ದು ಕಳೆದ ವರ್ಷ ಜೀರ್ಣೋದ್ಧಾರ ನಡೆಯಿತು. ಹೀಗಾಗಿ ಇದೀಗ ಪ್ರಥಮ ವಾರ್ಷಿಕೋತ್ಸವ ನಡೆಸಲಾಗುತ್ತಿದ್ದು ಬೇಡಿ ಬಂದ ಭಕ್ತರನ್ನು ದೇವರು ಕಾಪಾಡುವ ಮೂಲಕ ಒಳ್ಳೆಯದನ್ನು ಮಾಡುತ್ತಿದ್ದು ಸಂಕಲ್ಪ ಮಾಡಿಕೊಂಡ ನಲವತ್ತ ಎಂಟು ದಿನದಲ್ಲಿ ಕೋರಿಕೆ ಈಡೇರುತ್ತಿದೆ ಎಂಬುದು ಭಕ್ತರ ಆಶಯವಾಗಿದೆ. ಶ್ರಾವಣ ಮಾಸದಲ್ಲಿ ಪ್ರತಿ ವಾರ ಅಭಿಷೇಕವಿದ್ದು ಕಡೆ ವಾರ ಸಾವಿರಾರು ಮಂದಿಗೆ ಅನ್ನದಾನ ನಡೆಯುತ್ತದೆ. ಕಾರ್ತೀಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಕಣ್ತುಂಬಿಸಿಕೊಳ್ಳಲು ಆಂಧ್ರ, ತಮಿಳುನಾಡಿನಿಂದಲೂ ಭಕ್ತರು ಆಗಮಿಸುತ್ತಾರೆ ಎಂದು ನಾರಾಯಣ ಶೆಟ್ಟಿ ತಿಳಿಸಿದರು. ಮುಖಂಡರಾದ ಸೊಣ್ಣೇಗೌಡ, ಜಯರಾಮೇಗೌಡ, ಕಿಟ್ಟಪ್ಪ, ರಾಮೇಗೌಡ, ವೆಂಕಟೇಶಪ್ಪ, ಚಂದ್ರಶೇಖರ್ ಗೌಡ ಇದ್ರು.
ನೀಲಾಂಜ ಸಮಾಭಾಸಂ ರವಿಪುತ್ರಮಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶನೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಇದು ಅರಾಬಿಕೊತ್ತನೂರು ಗ್ರಾಮ, ಕೋಲಾರ ತಾಲೂಕು, ಕೊಕ್ಕರೇರಿ ಹೋಬಳಿ. ಅರಾಬಿಕೊತ್ತನೂರು ಗ್ರಾಮದ ಗೇಟ್ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ನೂತನವಾಗಿ ಒಂದು ಉತ್ಸವ ಮೂರ್ತಿನ, ಶನೇಶ್ವರ ಸ್ವಾಮಿ ಉತ್ಸವ ಮೂರ್ತಿನ ತಂದಿದ್ದಾರೆ. ಅದಕ್ಕೋಸ್ಕರ ಅದನ್ನ ಸಂಪ್ರೋಕ್ಷಣೆ ಮತ್ತು ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇವತ್ತಿಗೆ ವರ್ಷ ಆಯಿತು. ಅದಕ್ಕೋಸ್ಕರ ವಾರ್ಷಿಕ ಮಹೋತ್ಸವ ಅಂತ ಮಾಡ್ತಾ ಇದ್ದೀವಿ. ಇವತ್ತಿಂದ ಬೆಳಿಗ್ಗೆ ಮೂಲದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಅರ್ಚನೆ, ನಿವೇದನೆ, ಮಹಾಮಂಗಳಾರತಿ ಆಗಿ ಮುಂದೆ ಆ, ಶ- ಕಳಶ ಸ್ಥಾಪನೆ, ಅಗ್ನಿ ಪ್ರತಿಷ್ಠೆ ಆಗಿ, ಹೋಮಾದಿಗಳೆಲ್ಲ ಆಗಿ, ಮತ್ತೆ ಕುಂಭ ದೇವರಿಗೆ ಕುಂಭಾಭಿಷೇಕ, ಮತ್ತೆ ಉತ್ಸವ ಮೂರ್ತಿಗೆ ಪಂಚಾಮೃತಾಭಿಷೇಕ, ಪಂಚ ರಸಾಭಿಷೇಕ, ಅರ್ಚನಾ ಅರ್ಚನೆ, ನಿವೇದನೆ, ಮಹಾಮಂಗಳಾರತಿ, ಪ್ರಾಕಾರೋತ್ಸವ ಎಲ್ಲ ಆಗಿ ಈಗ ತೀರ್ಥಪ್ರಸಾದ ವಿನಿಯೋಗ ನಡೀತಾ ಇದೆ. ಈ ದಿನದ ಕಾರ್ಯಕ್ರಮಗಳು ತುಂಬಾ ವಿಜೃಂಭಣೆಯಿಂದ ಆಗಿದೆ. ಎಲ್ಲ ಭಕ್ತಾದಿಗಳು ಸೇರಿದ್ದಾರೆ. ಆದ್ರಿಂದ ಸುತ್ತಮುತ್ತಲಿನ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಅಲ್ಲೇ ಹಂಗೆ
ಹಂಗೆ ನಿಂತ್ಕೊಳ್ಳಿ. ಸೆಂಟ್ರಿಗೆ ಬನ್ನಿ ಸ್ವಲ್ಪ.
ಬನ್ನಿ, ಹತ್ರ ಬನ್ನಿ.
ಹ್ಮ್.
ಹಾ.
ಶ್ರೀ ಶನೇಶ್ವರಾಯ ನಮಃ. ಈಗ ಹೋದ ವರ್ಷದಲ್ಲಿ ನಾವು ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ವಿ. ಇದು ಸಾವಿರದ ಒಂಬೈನೂರ ಎರಡರಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ. ಅದು ಶಿಥಿಲವಾಗಿರುವ ಎರಡು ಸಾವಿರದ ಎರಡರಲ್ಲಿ ಆಗಿರೋದು. ಮಾ ನಾವು ಇದನ್ನ ಜೀರ್ಣೋದ್ಧಾರ ಮಾಡಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ನಾವು ಪ್ರಾಣ ಪ್ರತಿಷ್ಠೆ ಇದೆಲ್ಲ ದೇವರಿಗೆಲ್ಲ ಮಾಡಿದ್ವಿ. ಈಗ ನಾವು ಒಂದು ಉತ್ಸವ ವಿಗ್ರಹ ತಗೊಂಡು ಬಂದಿ, ಮೂಲ ವಿಗ್ರಹ ಆಗಿ ಉತ್ಸವ ವಿಗ್ರಹ ತಗೊಂಡು ಬಂದಿರಿ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಬೆಳಗ್ಗೆಯಿಂದ ನಮ್ಮ ಅರ್ಚಕರು ಎಲ್ಲ ಹೇಳಿದ್ದಾರೆ. ಇನ್ನು ನಾವು ಹೇಳುವಂಥದ್ದೇನಿಲ್ಲ. ಈ ಊರಿನ ಗ್ರಾಮಸ್ಥರೆಲ್ಲ, ನಮ್ಮ ಜಯರಾಮಗೌಡರು, ನಮ್ಮ ಸೊನ್ನೇಗೌಡರು ಎಲ್ಲ ಈ ಊರಿನ ಮುಖಂಡಸ್ಥರು ಪ್ರಕಾರವಾಗಿ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಸರ್, ಇವ ಈ ದೇವಸ್ಥಾನದ ವಿಶೇಷ ಏನಾದ್ರು?
ಇಲ್ಲಿ ಈ ದೇವ್ರನ್ನ ನಂಬ್ಕೊಂಡು ಬಂದಿರೋರು, ದೇವ್ರನ್ನ ಸಂಕಲ್ಪ ಮಾಡ್ಕೊಂಡವರು, ದೇವರಿಗೆಲ್ಲ ಈ ದೇವರು ಎಲ್ಲ ಒಳ್ಳೇದು ಮಾಡಿದ್ದಾರೆ. ಆ ಪ್ರಯುಕ್ತ ಜನ ಜಾಸ್ತಿ ಬರ್ತಾ ಇದ್ದಾರೆ. ಈ ದೇವ್ರ ಹತ್ರ ಯಾರು ಏನ್ ಕಷ್ಟ ಸುಖಗಳು ಬೇಡ್ಕೊಂತಾರೋ ಅವ್ರ ದೇವರು ಒಳ್ಳೇದು ಮಾಡ್ತದೆ ಅನ್ನೋದು ಎಲ್ಲ ಎಲ್ಲರ ಬಾಯಲ್ಲಿ ಬರ್ತಾ ಐತೆ. ಅದರಿಂದ ಇದು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಐತೆ. ಈಗ ಮುಂದೆ ಇದು ಸಾವಿರದ ಒಂಬೈನೂರ
ಎರಡು ಸಾವಿರದ ಎರಡು
ಎರಡರಲ್ಲಿ ಇದಾಗಿದ್ದು, ಹದಿನೈದನೇ ಇಸ್ವಿಯಿಂದ ಈಚೆ ಇದು ಅಭಿವೃದ್ಧಿ ಆಗೈತೆ. ಹದಿನೈದರಿಂದ ಹತ್ತು ವರ್ಷದಲ್ಲಿ ನಾವು ಇಷ್ಟು ಮಾತ್ರ ಮಾಡಿದ್ದೀವಿ ಅಂತ ನಮಗೊಂದು ಖುಷಿ ಆಗ್ತಾ ಇದೆ. ಎಲ್ಲರೂ ಜನ ಸಪೋರ್ಟಿಂದ ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀವಿ. ಈಗ ಶ್ರಾವಣ ಮಾಸದಲ್ಲಿ ವಾರ ವಾರನೂ ಒಬ್ಬೊಬ್ಬರು ಅಭಿಷೇಕ ಮಾಡ್ತಾ ಪ್ರಸಾದಗಳಿರ್ತದೆ. ಕಡೆ ಶನಿವಾರ ಬೃಹತ್ವಾಗಿ ನಡೀತದೆ. ಒಂದು ಎರಡು ಸಾವಿರ ಜನಕ್ಕೆ ಊಟೋಪಚಾರಗಳು ನಡೀತದೆ. ಮತ್ತೆ ಕಾರ್ತೀಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತೀವಿ. ಒಂದು ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮಗಳು ಬೃಹತ್ತಾಗಿ ಮಾಡ್ತಾ ಇದ್ದೀವಿ. ಅಂದ್ರೆ ಊರಿನ ಗ್ರಾಮಸ್ಥರೆಲ್ಲ ಇದಕ್ಕೆ ಸಹಾಯವಾಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ.
ಸರ್, ಡೈಲಿ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಭಕ್ತಾದಿಗಳು ಎಷ್ಟು ಟೈಮಿಂಗ್ಸ್ ಏನಾದ್ರು?
ಶನಿವಾರ ಮಾಮೂಲಿ ಅಭಿಷೇಕ ನಡೀತವೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಅಭಿಷೇಕ ಇದೆ. ಒಂದು ಎರಡು ಗಂಟೆವರೆಗೂ ಇಲ್ಲಿ ಬಾಗಿಲು ತಗೊಂಡಿರ್ತೀವಿ.
ಸಾಯಂಕಾಲ.
ಸಾಯಂಕಾಲ ಚೇಂದಿಗ.
ಸಂಯಮ ಷೋಡಶೋಪಚಾರ ಪೂಜೆ ನಡೆಯುತ್ತೆ.